ಅಥಣಿ ತಾಲೂಕಿನ ಗಡಿಭಾಗಗಳಲ್ಲಿ ಅಕ್ರಮ ಮದ್ಯ ಮಾರಾಟ. ಅಬಕಾರಿ ಇಲಾಖೆ ಅಧಿಕಾರಿಗಳೇ, ಈ ರೀತಿಯ ಅಕ್ರಮಕ್ಕೆ ನಿಮ್ಮ ನಿಲುವು ಏನು?
ಬಂದ್ರೆ ಮೋಹನ ಬಾದಾಪುರ ರಮಣ ಗೆಲ್ಲಿಸುವ ನಿನ್ನ, ಬಂದ್ರೆ ಮೋಹನ ಬಾದಾಪುರ ರಮಣ ಗೆಲ್ಲಿಸುವ ನಿನ್ನ.
ಹೌದು, ಮದ್ಯ ಚಟಕ್ಕೆ ಅಂಟಿಕೊಂಡು ಅದೆಷ್ಟೋ ಮಂದಿ ಜೀವನವೇ ಹಾಳು ಮಾಡಿಕೊಂಡು ಸಾವನ್ನಪ್ಪಿ ಕುಟುಂಬಗಳು ಬೀದಿಗೆ ಬಂದಿರುವ ಉದಾಹರಣೆಗಳು ಜ್ವಲಂತವಾಗಿವೆ. ಆದರೆ ಅಬಕಾರಿ ಇಲಾಖೆಯ ದಿವ್ಯ ನಿರ್ಲಕ್ಷ್ಯಕ್ಕೆ ಅಥಣಿ ತಾಲೂಕಿನಾದ್ಯಂತ ರಾಜಾರೋಷವಾಗಿ ಅಕ್ರಮ ಮದ್ಯ ಮಾರಾಟ ದಂಧೆ ಎಗ್ಗಿಲ್ಲದೆ ನಡೆಯುತ್ತಿದ್ರೂ ಅಧಿಕಾರಿಗಳು ಮಾತ್ರ ಮೌನ ಮುರಿಯುತ್ತಿಲ್ಲ. ಕುಡಿತದ ಚಟಕ್ಕಂಟಿ ಅದೆಷ್ಟೋ ಬಡ ಕುಟುಂಬಗಳು ಬೀದಿ ಪಾಲಾಗಿವೆ. ಆದ್ರೆ ಇಲ್ಲಿ ನಂದೊಂದು ಇರ್ಲಿ ಅಂತ ರಾಜಾರೋಷವಾಗಿ ಮದ್ಯ ಮಾರಾಟವಾಗುತ್ತಿದೆ. ಅಥಣಿ ತಾಲೂಕಿನ ಗಡಿಭಾಗದ ಆಜೂರ್ ಗ್ರಾಮದ ಹೊರವಲಯದಲ್ಲಿ ಹಗಲು ಹೊತ್ತಿನಲ್ಲೇ ಎರಡೆರಡು ಬ್ಯಾಗ್ ಸಾರಾಯಿ ಬಾಟಲ್ಗಳನ್ನ ತಂದು ಮಾರಾಟ ಮಾಡಲಾಗ್ತಾ ಇದೆ. ಅಕ್ರಮಗಳ ಕುರಿತು ಸುದ್ದಿ ಮಾಧ್ಯಮಗಳಲ್ಲಿ ವರದಿ ಪ್ರಸಾರವಾದ್ರೂ ನಮಗೂ ಇದಕ್ಕೂ ಯಾವುದೇ ಸಂಬಂಧವಿಲ್ಲ ಎಂಬಂತಿದೆ ಇಲಾಖೆಯ ಧೋರಣೆ. ಇಂತಹ ಅಕ್ರಮಕ್ಕೆ ಅಧಿಕಾರಿಗಳೇ ಸಾಥ್ ನೀಡುತ್ತಿದ್ದಾರಾ ಎಂಬ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿವೆ. ಒಟ್ಟಿನಲ್ಲಿ ಅಕ್ರಮ ಮದ್ಯ ಮಾರಾಟದ ವಿರುದ್ಧ ಅಬಕಾರಿ ಇಲಾಖೆ ಯಾವ ನಿಲುವನ್ನ ತಾಳುತ್ತದೆ ಎಂಬುದನ್ನ ಕಾದು ನೋಡಬೇಕಾಗಿದೆ.